ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಳ್ಳಿ, ಅವರ ಹೆಸರನ್ನು ಮೂರು ಸಲ ಹೇಳಿ. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ನೆನಪು ಆಗುತ್ತಾ ಅಂತ ನೋಡೋದಾದರೆ, ಇಲ್ಲಿ ಖಂಡಿತವಾಗಿ ನೀವು ಎಷ್ಟೇ ದೂರ ಇರಬಹುದು ಅಥವಾ ಕೆಲವರಿಗೆ ಇದು ಹೊಸ ಒಂದು ರಿಲೇಷನ್ಶಿಪ್ ಆಗಿರಬಹುದು. ಇಲ್ಲಿ ನೀವು ನಿಮ್ಮ ವ್ಯಕ್ತಿ ಯಾವ ಥರ ಇರಬೇಕು ಅಂತ ಬಯಸ್ತೀರಾ ಆ ಥರ ಚೇಂಜಸ್ ಆಗ್ತಾರೆ ಆ ವ್ಯಕ್ತಿ. ಕೆಲವೊಂದು ವಿಷಯಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳಿರ್ಬೋದು, ನೀವು ಅವರಿಗೆ ಏನಾದರೂ ಹೇಳಿರಬಹುದು, ಇದರಿಂದ ಅವರಿಗೆ ಮನಸ್ಸಿಗೆ ತುಂಬ ನೋವಾಗಿರ್ಬೋದು. ಕೆಲವೊಂದು ಸಮಯ ಸಂದರ್ಭ ನೀವು ಬೇಕಂತ ಆ ಥರ ಹೇಳಿರಲ್ಲ. ಇಲ್ಲಿ ಕೆಲವೊಂದು ಸಲ ಅವರು ನಿಮಗೆ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ. ಕೆಲವೊಂದು ವಿಷಯದಲ್ಲಿ ಅವರು ಕೆಲವೊಂದನ್ನು ಹೇಳದೇ ಇರ್ಬೋದು, ಕೆಲವೊಂದು ವಿಷಯವನ್ನು ಮುಚ್ಚಿಟ್ಟಿದ್ದಾರೆ, ಕೆಲವೊಂದು ಸಲ ಸುಳ್ಳು ಕೂಡ ಹೇಳಿರಬಹುದು. ಅದು ಎಲ್ಲ ಒಂದು ಕಡೆ ನಿಮಗೆ ತುಂಬ ಕಾಡುತ್ತೆ, ಏನಕ್ಕೆ ಈ ಥರ ಮಾಡಿದ್ರು ಅಂತ. ಕೆಲವೊಂದು ಸಲ ಸಂಬಂಧವನ್ನು ಉಳಿಸ್ಕೊಳ್ಬೇಕಾದ್ರೆ ಅಲ್ಲಿ ಒಂದು ಕ್ಷಮೆಯನ್ನು ನೀಡಬೇಕಾಗುತ್ತೆ. ಅದು ನೀವಿರ್ಬೋದು, ಅವರಿರ್ಬೋದು. ಇಲ್ಲಿ ನೀವು ತುಂಬ ನೋವು ಪಡ್ತಾ ಇದ್ದೀರಾ ಪ್ರತಿ ಕ್ಷಣ. ಇಲ್ಲಿ ಆ ವ್ಯಕ್ತಿ ಕೆಲವೊಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ದಾರೆ. ಅವರು ಇವಾಗ ಇರ್ಬೋದು ಅಥವಾ ನೋ ಕಂಟ್ರೋಲ್ ಸಿಚುವೇಶನಲ್ಲಿ ಇರ್ಬೋದು. ಅದರ ಹೊರತಾಗಿಯೂ ನಿಮ್ಮನ್ನು ಅವರು ನೆನ್ಪು ಮಾಡ್ಕೊಳ್ತಾರಾ ಅಂತ ನೋಡಿದಾಗ ಖಂಡಿತವಾಗಿಯೂ ಕೆಲವೊಂದು ಸಮಯಗಳು, ಕೆಲವೊಂದು ಸಿಚುವೇಶನ್ಗಳು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅದರ ರಿಲೇಟೆಡ್ ಆಗಿ ಡೀಪಾಗಿ ನಿಮ್ಮನ್ನು ಪ್ರೀತಿಸ್ತಾರೆ ಅವರು. ಬಟ್ ಎಲ್ಲ ಒಂದು ಕಡೆ ನಿಮ್ಮ ಲೆವೆಲಿಗೆ ಅವರ ಪ್ರೀತಿ ಇಲ್ಲ ಅಂತ ಅವರಿಗೆ ಅನಿಸುತ್ತೆ. ಮತ್ತು ಕೆಲವೊಂದು ಸಲ ಅವರಿಗೆ ಇರುವಂತಹ ಕೆಲವೊಂದು ಒತ್ತಡಗಳು, ಅವರ ಕೆಲಸ ಇರ್ಬೋದು ಅಥವಾ ಕೆಲವೊಂದು ಜವಾಬ್ದಾರಿಗಳಿರ್ಬೋದು ಅಥವಾ ಕೆಲವೊಂದು ಸಿಚುವೇಶನ್ಗಳು ಫೇವರೇಬಲ್ ಆಗಿರಲ್ಲ. ಮತ್ತು ಇಲ್ಲಿ ನಿಮ್ಮನ್ನು ಸೀಕ್ರೆಟ್ ಆಗಿ ನೀವೇನು ಮಾಡ್ತಾ ಇದ್ದೀರಾ ಅಂತ ಅವರನ್ನು ನೆನ್ಪು ಮಾಡ್ಕೊಳ್ತಾರೆ, ಹಾಗೆಯೇ ನೋಡ್ತಾರೆ ಸೀಕ್ರೆಟಾಗಿ. ಬೇರೆ ಯಾರ ಜೊತೆ ಆದರೂ ಕೇಳ್ಬೋದು ಅಥವಾ ವಾಟ್ಸಪ್ ಸ್ಟೇಟಸ್ ಇರ್ಬೋದು, ಡಿ ಪಿ ಇರ್ಬೋದು, ಇನ್ಸ್ಟಾದಲ್ಲಿ ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ಇರ್ಬೋದು. ಸೊ ಚೆಕ್ ಮಾಡ್ತಾರೆ. ನೀವು ಅಂದ್ಕೊಳ್ಬೋದು, ಇಲ್ಲ ನಮ್ಮ ಹುಡುಗನಿಗೆ ನಂದು ನೆನಪೇ ಇಲ್ಲ, ಮರ್ತು ಬಿಟ್ಟಿದ್ದಾರೆ, ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಲಿಕ್ಕೆ ಚಾನ್ಸೇ ಇಲ್ಲ ಅಂತ. ಬಟ್ ಕೆಲವೊಂದು ಮೂಮೆಂಟ್ಸ್, ಕೆಲವೊಂದು ಡೇಸ್ ಇರ್ಬೋದು, ಸೊ ಅವರಿಗೆ ನಿಮ್ಮ ನೆನಪು ಕಾಡುತ್ತೆ ತುಂಬ. ನಿಮಗಿಂತ ಜಾಸ್ತಿ ಅವರೇ ಇಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನೀವಿಲ್ಲಿ ಅಂದ್ಕೊಳ್ತಾ ಇದ್ದೀರಾ ಇಲ್ಲ ಎಲ್ಲ ಮುಗ್ದೋಯ್ತು ಅಂತ, ಬಟ್ ಇಲ್ಲ, ಇಲ್ಲಿ ತುಂಬ ಕನಸು ಕಾಣ್ತಾರೆ ಅವರು ನಿಮ್ಮ ಬಗ್ಗೆ. ತುಂಬ ಸಿನ್ಸಿಯರ್ ಆಗಿಂಟು ಪ್ರೀತಿ. ನಿಮ್ಮಿಂದ ಕಂಪ್ಲೀಟಾಗಿ ದೂರ ಆಗಬೇಕು ಅಂತ ಆ ವ್ಯಕ್ತಿ ಬಯಸಲ್ಲ. ತುಂಬ ಮುಗ್ಧ ಮನಸ್ಸಿನ ವ್ಯಕ್ತಿ, ತುಂಬ ಪ್ರೀತಿ ಮಾಡ್ತಾರೆ. ಕೆಲವೊಂದು ಮಾತುಗಳು ರಫ್ ಆ್ಯಂಡ್ ಟಫ್ ನಿಮಗೆ ಅನಿಸ್ಬಹುದು, ತುಂಬ ನೋವು ಕೊಡುತ್ತೆ ಅವರ ಮಾತು, ಬಟ್ ಅಷ್ಟೇ ಕಾಳಜಿಯನ್ನು ತೋರಿಸ್ತಾರೆ. ಎಲ್ಲ ಒಂದು ಕಡೆ ಈ ಪ್ರೀತಿ ಅವರಿಗೂ, ನೀವು ಅತಿಯಾಗಿ ಪ್ರೀತಿ ತೋರಿಸಿದಾಗ ಅವರಿಗೂ ಭಯ ಕಾಡುತ್ತೆ, ಎಲ್ಲಿ ಈ ಪ್ರೀತಿ ನನ್ನ ಕೈ ಬಿಟ್ಟು ಹೋಗುತ್ತೋ, ಏನಾಗುತ್ತೋ ಏನೋ ಅಂತ. ಹಾಗಾಗಿ ಕೆಲವೊಂದು ಸಿಚುವೇಶನ್ಗಳು ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ. ಎಲ್ಲವನ್ನು ಒಮ್ಮೆ ಅವ್ರ ಜೊತೆ ಕೇಳುವುದಲ್ಲ, ಅಥವಾ ಅವರಿಗೆ ಇರಿಟೇಷನ್ ಆಗುವ ಥರ ಮಾತನಾಡುವುದು ಕೂಡ ಅಲ್ಲ. ಇಲ್ಲಿ ಒಂದು ರೀಕನೆಕ್ಟ್ ಅಥವಾ ಅವರು ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ ಖಂಡಿತವಾಗಿಯೂ. ಅಲ್ಲಿ ಒಂದು ಸೈನ್ ಉಂಟು ಅನ್ಬ್ಲಾಕ್ ಮಾಡುವಂಥದ್ದು. ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ನೀವು ಹರಿಬರಿಯಲ್ಲಿ ಯಾವುದೇ ಒಂದು ಡಿಸಿಷನ್ ತಗೊಂಡ್ರೆ ಅದು ಕರೆಕ್ಟ್ ಆಗಲ್ಲ. ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಪರಿಸ್ಥಿತಿ ಕೂಡ ಸ್ವಲ್ಪ ಸುಧಾರಣೆಯನ್ನು ಕಾಣ್ತಾ ಉಂಟು, ಒಂದು ಚೇಂಜಸ್ ಅನ್ನೋದು ಬರುತ್ತೆ. ಕೆಲವರ ಲೈಫಲ್ಲಿ ಬಂದಿರ್ಬೋದು, ನೀವು ಹೇಳಿ ಹೌದಾ ಅಲ್ವಾ ಅಂತ. ಅಂದರೆ ಇಲ್ಲಿ ಹಿಂದೆ ಇದ್ದಂತಹ ಪರಿಸ್ಥಿತಿ ಇಲ್ಲ, ಇವಾಗ ಸ್ವಲ್ಪ ನಿಮಗೆ ಇಂಪ್ರೂವ್ಮೆಂಟ್ ಆದ ಥರ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಸುಧಾರಣೆಯನ್ನು ಈ ರಿಲೇಷನ್ಶಿಪ್ಪಲ್ಲಿ ಕಂಡಿದ್ದೀರಾ? ಸೊ ಹೌದಾ ಅಲ್ವಾ ಅಂತ ಹೇಳಿ. ಮತ್ತು ನಾನು ನಿಮಗೆ ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ ಅಂತಲೂ ಹೇಳ್ತೇನೆ. ಸೊ ಏನು ನೀವು ಅಲ್ಲಿ ಮಾಡಬೇಕು. ಸೊ ಇಲ್ಲಿ ನಾನು ನಿಮಗೆ ಒಂದು ಇವತ್ತು ದೈವಿಕ ಸಂಖ್ಯೆ ಏಂಜಲ್ಸ್ ನಂಬರನ್ನು ಕೊಡ್ತಾ ಇದ್ದೇನೆ. ಇದು ಸ್ಪೆಷಲ್ ಆಗಿ ಪ್ರೀತಿಗೋಸ್ಕರ. ಈಗ ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು, ಜಗಳ ಆಗ್ತಾ ಉಂಟು, ತುಂಬ ಎಲ್ಲ ಬ್ರೇಕಪ್ ಮಾಡಿದ್ದಾರೆ ಅಥವಾ ಅನ್ ಅನ್ಬ್ಲಾಕ್ ಮಾಡಬೇಕು, ಸೊ ಮಾತನಾಡ್ತಾ ಇಲ್ಲ ಅಂದರೆ ಇದನ್ನು ನೀವು ನಿಮ್ಮ ಎಡ ಕೈಯಲ್ಲಿ ಬರ್ಕೊಳ್ಳಿ ಈ ದೈವಿಕ ಸಂಖ್ಯೆಯನ್ನು. ಇದು ಬಂದುಬಿಟ್ಟು ಈ ಥರ ಉಂಟು, ಝೀರೋ ಝೀರೋ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಫೈವ್ ತ್ರೀ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು one one one, zero zero five three one one one. ಇದನ್ನು ಕೆಂಪು ಶಾಯಿ ಪೆನ್ನಲ್ಲಿ ಬರಿಬೇಕಾಗುತ್ತೆ, ರೆಡ್ ಇಂಕ್ ಪೆನ್ನಲ್ಲಿ. ಸೊ ಇದನ್ನು ಬರೀರಿ, ಜಸ್ಟ್ ಡೈಲಿ ಇದನ್ನೊಂದು ಮಾಡಿ. ಸೊ ಇದು ನಿಮಗೆ ನಿಮ್ಮ ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡಲಿಕ್ಕೆ, ನಿಮ್ಮ ಮತ್ತು ಅವರ ಈ ರಿಲೇಷನ್ಶಿಪ್ಪಲ್ಲಿರುವಂತಹ ಸಮಸ್ಯೆಯನ್ನು ಸುಧಾರಣೆ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಪರ್ಸ್ನಲ್ ಪ್ರಾರ್ಥನೆ ಬೇಕಿದ್ದರೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಕಮೆಂಟಲ್ಲಿ ನಿಮ್ಮದು ಮತ್ತು ಅವರದ್ದು ಹೆಸರು ಹಾಕಿ, ಮತ್ತು ಪ್ರಾಬ್ಲಮ್ ಏನಂತ ಹೇಳಿದ್ರೂ ಆಯಿತು, ಹೇಳಿಲ್ಲದ್ರೂ ಓಕೆ. ಸೊ ಇಲ್ಲಿ ಮತ್ತು ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ನಾನು ಸಪ್ರೇಟ್ ರೀಡಿಂಗ್ ಮಾಡಿಬಿಟ್ಟು ಪರ್ಸನಲ್ ಗೈಡ್ಲೈನ್ಸ್ ಕೊಡ್ತೇನೆ ನಿಮಗೆ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಜಾಬ್ ಇಲ್ಲದೆ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಆಸ್ತಿಯ ವಿಷಯ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಹೇಳಿ. ಸೊ ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನಿಮಗೆ ಕೆಲವೊಂದು Mantra ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅಲ್ಲಿ ಸ್ಪೆಸಿಫಿಕ್ ಆಗಿ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ಹೇಳ್ಕೊಳ್ಬೋದು ನೀವು. ಯಾರಿಗಾದ್ರೂ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮದೊಂದು ಪ್ರೀತಿ, ಬೆಂಬಲ, ಸಪೋರ್ಟು ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ.